ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಬಂದ್ಬಿಟ್ಟು ಫ್ರೆಂಡ್ಸ್, ತುಂಬಾ ಜನ ಕೇಳ್ತಾ ಇದ್ರಿ comment ಬಾಕ್ಸ್ನಲ್ಲಿ comment ಮಾಡಿ. ಫ್ರೆಂಡ್ಸ್, ಇವಾಗ ವಿಡಿಯೋನ ಅಪ್ಲೋಡ್ ಮಾಡಬೇಕಾದ್ರೆ ಈ ಒಂದು ಮೇನ್ ಪಾಲಿಸಿ ಬಂದು ಆ್ಯಡ್ ಆಗಿರುವಂಥದ್ದು ಏನಪ್ಪಾ ಅಂತಂದ್ರೆ ಫ್ರೆಂಡ್ಸ್, ಈ ಆಲ್ಟರ್ಡ್ ಕಂಟೆಂಟ್ ಅಂತ ಏನಿದೆ, ಈ ಒಂದು ಆಪ್ಷನ್ ಏನಕ್ಕೆ ನಾವು ಎಸ್ ಕೊಡಬೇಕು ಅಥವಾ ನೋ ಕೊಡಬೇಕು ಅಂತ ನೀವು ತುಂಬಾ ಜನ ಡೌಟ್ ಅಲ್ಲಿ ಕೇಳ್ತಾ ಇರ್ತೀರಾ. ಅದರಿಂದಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆ ಅದನ್ನ ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳೋದು ಮತ್ತೆ ಏನಕ್ಕೆ ಈ ರೀತಿ ಆಪ್ಷನ್ ಬಂದಿದೆ ಅಂತ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದ್ರೂ ಫಸ್ಟ್ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇರಂದ್ರೆ ಫಸ್ಟ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಿಮ್ಗೆ ಗೊತ್ತಿರ್ಬೋದು, ಈ ಕೆಲವೊಂದು ಫ್ರೆಂಡ್ಸ್ ಕೆಲವೊಂದು ಫಂಕ್ಷನ್ಸ್ಗಳಲ್ಲಿ ಏನಾದ್ರು ಒಂದು ಡೆಕೋರೇಷನ್ ಮಾಡ್ಬೇಕಾದ್ರೆ ಚೆನ್ನಾಗಿ ಒಂದು ಆಲ್ಟ್ರೇಟ್ ಮಾಡಿ, ಚೆನ್ನಾಗಿ ಒಂದು ಡಿಸೈನ್ ಮಾಡಿ ಅಂತ ಒಂದು ಒಂದು ಮಾತನ್ನ ಕೇಳೇ ಕೇಳಿರ್ತಾರೆ. ಅದೇ ರೀತಿ ಯೂಟ್ಯೂಬ್ನಲ್ಲೂ ಕೂಡ ಆಲ್ಟ್ರೇಟರ್ ಅಂದ್ರೆ ಏನೂ ಇಲ್ಲ, ಜಾತ್ರೆ, ಓಕೆನಾ? ಅಂದ್ರೆ ವಿಡಿಯೋಸ್ಗಳನ್ನ ಎಡಿಟ್ ಮಾಡುವಾಗ ಒಂದು ಜಾತ್ರೆ ತರ ಎಡಿಟ್ ಮಾಡುವಂಥದ್ದು. ನೀವು ಅಂದ್ಕೊಂಡಿರ್ಬೋದು, ಕೆಲವೊಂದು ಟೈಮ್ ಯಾರು ಹುಡುಗರು ಅಥವಾ ಹುಡುಗಿರು ಅತಿಯಾಗಿ ಏನಾದ್ರು ಡೆಕೋರೇಷನ್ ಮೇಕಪ್ ಮಾಡ್ಕೊ ಬಂದ್ರು ಜಾತ್ರೆ ತರ ರೆಡಿಯಾಗಿ ಬಂದಿದ್ದಾರೆ, ಜಾತ್ರೆ ತರ ಜಾತ್ರೆ ತರ ರೆಡಿಯಾಗಿ ಬಂದಿದ್ದಾಳಲ್ಲ ಅಂತ ಪ್ರತಿಯೊಬ್ರು ಕೂಡ ಅಂದೇ ಅಂತೀರ. ಅದೇ ರೀತಿ ಇವಾಗ ಯೂಟ್ಯೂಬ್ನಲ್ಲಿ ಆಲ್ಟ್ರೇಟ್ ಕಂಟೆಂಟ್ ಅಂತಂತಂದ್ರೆ ನೀವು ವಿಡಿಯೋನ ಎಡಿಟ್ ಮಾಡಬೇಕಾದ್ರೆ ನೀವೇನಾದರೂ ಅತಿಯಾಗಿ ಓವರ್ ಆಗಿ ಎಡಿಟ್ ಮಾಡ್ತು ಅಂತಂದ್ರೆ, ಅಂದ್ರೆ ಓವರ್ ಅಂತ ಅಂದ್ರೆ ನೀವೇನಾದರೂ ಎ ಎನ ಬಳಸ್ಕೊಂಡು, ಅಂದ್ರೆ ಆರ್ ಎ ಎನ ಯೂಸ್ ಮಾಡಿಕೊಂಡು ನೀವೇನಾದ್ರು ವಿಡಿಯೋಸ್ಗಳನ್ನ ಎಡಿಟ್ ಮಾಡ್ತಿದ್ದೀರಾ ಅಂತಂದ್ರೆ ಆ ಒಂದು ಟೈಮಲ್ಲಿ ನೀವು ಅಲ್ಲಿ ಈ ಆಲ್ಟರ್ಡ್ ಕಂಟೆಂಟ್ ಅಂತ ಏನಿದೆ ಅಲ್ಲಿ ನೀವು ಎಸ್ ಅನ್ನ ಕೊಟ್ಟು ನೀವು ವಿಡಿಯೋನ ಅಪ್ಲೋಡ್ ಮಾಡಬೇಕಾಗತ್ತೆ. ಏಕೆ ಅಂತಂದ್ರೆ ನೀವೇನಾದರೂ ನೋ ಕೊಟ್ಟು ಎ ಐನ ಯೂಸ್ ಮಾಡಿ, ಓಕೆನಾ? ಅಂದ್ರೆ ಎಕ್ಸಾಂಪಲ್ಗೆ ಇವಾಗ ನನ್ನ ಒಂದು ಬಾಡಿ ಇರುತ್ತೆ, ಓಕೆನಾ? ನನ್ನ ಬಾಡಿಗೆ ಬೇರೆಯವರದ ಒಂದು ಫೇಸ್ ಕಟ್ನ ಯು ನನ್ನ ಒಂದು ಬಾಡಿಗೆ ಬೇರೆಯವ್ರನ್ನ ಒಂದು ಫೇಸ್ನ ಕಟ್ ಮಾಡಿ ಎಡಿಟ್ ಮಾಡಿ ನನ್ನ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತು ಅಂದರೆ ಅದು ಎ ಐಗೆ ಸಂಬಂಧಪಟ್ಟಂಥದ್ದು, ಓಕೆನಾ? ಅಂಥ ವಿಡಿಯೋಸ್ಗಳಿಗೆ ನೀವೇನಾದ್ರು ಆಲ್ಟರ್ಡ್ ಕಂಟೆಂಟ್ನ ನೋ ಕೊಟ್ಟು ನೀವು ವಿಡಿಯೋನ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀರಾ ಅಂತಂದರೆ ಅವಾಗ ಅದಕ್ಕೆ ಯೂಟ್ಯೂಬರು ಆ್ಯಕ್ಷನ್ ತಗೋ ತಗೊಳ್ತಾರೆ, ಓಕೆನಾ? ಅಕಸ್ಮಾತ್ ನಿಮಗೆ ಏನಾದರೂ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಏನೂ ಪ್ರಾಬ್ಲಮ್ ಆಗಿಲ್ಲ ಅಂತಂದರೆ ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗ್ಬೋದು, ಓಕೆನಾ? ಯೂಟ್ಯೂಬ್ ಆಲ್ಗೋರಿದಮ್ ಅದನ್ನು ಕೂಡ ಅಬ್ಸರ್ವ್ ಮಾಡಿ ನಿಮಗೆ ನೆಕ್ಸ್ಟ್ ಮಾನಿಟೈಸೇಷನ್ ಡಿಸೇಬಲ್ ಮಾಡ್ಬೋದು, ಅಥವಾ ನಿಮ್ಮ ಒಂದು ಅಕೌಂಟ್ನ ಫ್ರೀಸ್ ಮಾಡ್ಬೋದು, ಅಥವಾ ನಿಮ್ಮ ಒಂದು ಚಾನಲ್ ಡಿಲೀಟ್ ಕೂಡ ಆಗ್ಬೋದು, ಡಿಮಾನಿಟೈಸ್ ಆಗ್ಬೋದು. ಪ್ರತಿಯೊಂದು ಕೂಡ ಹೇಳೋದಕ್ಕಾಗೋದಿಲ್ಲ, ಯಾವ ರೀತಿ ಬೇಕಾದ್ರೂ ಅದನ್ನು ಆಕ್ಷನ್ ತಗೋಬೋದು. ಇಂತ ಇದೇ ರೀತಿ ಮಾಡ್ತೀವಿ ಅಂತ ಎಲ್ಲೂ ಕೂಡ ಮೆನ್ಷನ್ ಸಹ ಮಾಡಿಲ್ಲ, ಓಕೆನಾ? ಮತ್ತೆ ಕೆಲವೊಂದು ಎಕ್ಸಾಂಪಲ್ಸ್ಗಳನ್ನ ಕೊಡ್ತೀನಿ, ಓಕೆನಾ? ಈ ರೀತಿ ಎ ಐನ ಯೂಸ್ ಮಾಡಿಕೊಂಡು ಈ ರೀತಿ ಮಾಡುವಂಥದ್ದು. ಮತ್ತೆ ರಶ್ಮಿಕಾ ಮಂದಣ್ಣ ಅವ್ರದ್ದು ಡೀಪ್ ಫೇಕ್ ವಿಡಿಯೋ ಇದಾಗಿತ್ತು ನೋಡಿ, ಲೀಕ್ ಆಗಿತ್ತು. ಆ ರೀತಿ ವಿಡಿಯೋಸ್ಗಳನ್ನ ನೀವೇನಾದ್ರು ಮಾಡ್ತಿರ್ತಾ ಇದ್ದೆ ಇದ್ದು ನೀವೇನಾದ್ರು ಈ ವಿಡಿಯೋನ ಅಪ್ಲೋಡ್ ಮಾಡಬೇಕಾದ್ರೆ ಆಲ್ಟರ್ಡ್ ಕಂಟೆಂಟ್ನ ಎಸ್ ಕೊಡ್ದಾನೆ ನೋ ಕೊಟ್ಟರೆ ಇದ್ರು ಕೊಟ್ಟಿದ್ದು ಕೂಡ ಆವಾಗಲೂ ಕೂಡ ತಪ್ಪಾಗುತ್ತೆ, ಓಕೆನಾ? ಆದರೆ ಯಾವ ಟೈಮ್ ಮತ್ತೆ ಇನ್ಯಾವ ಟೈಮಲ್ಲಿ ನಾವು ನೋ ಕೊಡಬೇಕಾಗತ್ತೆ, ಇದರಿಂದ ಯಾವ ರೀತಿಯಾಗಿ ನಾವು ಒಂದು ಕನ್ಫ್ಯೂಷನ್ಗೆ ಕ್ಲಾರಿಟಿ ತಗೊಳ್ಳೋದು ಅಂತ ನೀವು ಕೇಳೋದೇ ಆದರೆ ಫ್ರೆಂಡ್ಸ್, ಸಿಂಪಲ್ ಆಗಿ ನೀವು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕಾದ್ರೆ ಸಾರಿ ನೀವು ಎಡಿಟ್ ಮಾಡಬೇಕಾದ್ರೆ ಸಣ್ಣ ಪುಟ್ಟ ಎಫೆಕ್ಟ್ಗಳನ್ನ ಹಾಕಿ ಹಾಕ್ತೀರ, ಓಕೆನಾ? ಯಾವ ರೀತಿ ಅಂತಂದರೆ ಈ ಒಂದು ಯಾವುದೊಂದು ವಿಡಿಯೋ ಮಾಡ್ಬೇಕಾದ್ರೆ ಕ್ಲಿಪ್ನ ಹಾಕಿರ್ತೀರಾ, ಓಕೆನಾ? ಕ್ಲಿಪ್ನ ಕಟ್ ಮಾಡಿರ್ತೀರಾ, ಆ ಟೈಮಲ್ಲಿ ಒಂದು ಸಣ್ಣ ಎಫೆಕ್ಟ್ ಹಾಕಿರ್ತೀರಾ, ಅಂಥವಕ್ಕೆ ಏನು ಟೆನ್ಷನ್ ತೊಗೊಳೋದಕ್ಕೆ ಹೋಗ್ಬಿಡಿ. ಮತ್ತೆ ಒಂದು ಫೈರ್ದು ಏನಾದ್ರು ಒಂದು ಮೊಬ ಅಪ್ಲಿಕೇಶನಲ್ಲಿ ಸಿಗುವಂತಹ ಒಂದು ಫ್ಯೂಚರ್ಸ್ಗಳನ್ನ ಬಳಸ್ಕೊಂಡು ಕೆಲವೊಂದು ಎಡಿಟ್ಗಳನ್ನ ಒಂದು ಎಫೆಕ್ಟ್ಗಳನ್ನ ಹಾಕಿರ್ತಾರೆ, ಅದಕ್ಕೇನು ಟೆನ್ಷನ್ ತೊಗೊಳ್ಬೇಡಿ. ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಆಲ್ಟರ್ಡ್ ಕಂಟೆಂಟ್ನ ನೋ ಕೊಡು, ಎಸ್ ಕೊಡುವಂಥ ಅವಶ್ಯಕತೆ ಇರೋದಿಲ್ಲ, ಎಲ್ಲದಕ್ಕೂ ಕೂಡ ನೋನೇ ಕೊಡಿ. ಆದರೆ ಇನ್ನೊಂದು ಕ್ಲಾರಿಟಿನ ಕೊಡ್ತಾ ಹೋಗ್ತೀನಿ. ಈ ಎ ಫ್ಯೂಚರ್ನ ಯೂಸ್ ಮಾಡ್ಕೋಬೇಕಾದ್ರೆ ನೀವು ತಮ್ನಲ್ನ ಒಂದು ಎಚ್ ಡಿ ಕ್ವಾಲಿಟಿನ ಮಾಡೋದಕ್ಕೆ ಕೆಲವೊಂದು ಅಪ್ಲಿಕೇಶನ್ಸ್ಗಳನ್ನ ಬಳಸ್ಕೊಂಡು ಎನ್ಹಾನ್ಸ್ ಮಾಡ್ತೀರಾ, ಓಕೆನಾ? ಆ ಒಂದು ತಮ್ನಲ್ ಕ್ವಾಲಿಟಿ ಹೆಚ್ಚಾಗಿ ಬರಲಿ ಅಥವಾ ವಿಡಿಯೋ ಕ್ವಾಲಿಟಿ ಹೆಚ್ಚಾಗಿ ಬರಲಿ ಅಂದ್ಬಿಟ್ಟು ಎ ಮುಖಾಂತರ ಎನ್ಹಾನ್ಸ್ ಮಾಡಿ ಹಾಕ್ತೀರಾ. ಆವಾಗಲೂ ಕೂಡ ನೀವು ಆಲ್ಟರ್ಡ್ ಕಂಟೆಂಟ್ನ ನೀವು ಎಸ್ ಕೂಡ ಕೊಡಬೇಕಾಗತ್ತೆ, ಓಕೆನಾ? ಸಿಂಪಲ್ ಆಗಿ ನಿಮಗೆ ಹೇಳೋದೇ ಆದರೆ, ನೀವು ವೀಡಿಯೋಸ್ಗಳನ್ನ ಎಡಿಟ್ ಮಾಡಬೇಕಾದ್ರೆ, ತಮ್ನಲ್ಗಳನ್ನ ಕ್ರಿಯೇಟ್ ಮಾಡಬೇಕಾದ್ರೆ ನೀವು ಏನಾದರೂ ಇರುವಂತಹ ಒಂದು ಒರಿಜಿನಲ್ ಕಂಟೆಂಟ್ಗೆ ಅತಿಯಾಗಿ ನೀವು ಕ್ವಾಲಿಟಿ ಬೇಕು ಅಂದ್ಬಿಟ್ಟು ಎ ಐನ ಯೂಸ್ ಮಾಡಿಕೊಂಡು ಏನಾದರೂ ಎ ಐನ ಯೂಸ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಆಗ ಎಸ್ ಕೊಡಬೇಕಾದ್ರೆ ಇದರಿಂದ ಏನೂ ಪ್ರಾಬ್ಲಮ್ ಅಲ್ಲ. ಏನಕ್ಕೆ ಅಂತಂದರೆ ನೀವು ಈ ರೀತಿ ಮಾಡಿ ಅಲ್ಲಿ ಎ ಐನ ಯೂಸ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀರ ಅಂತ ತಿಳ್ಕೊಳ್ಳಿ. ಆ ಟೈಮಲ್ಲಿ ನೀವು ಎಸ್ ಕೊಡ್ದಾನೆ ನೋ ಕೊಟ್ಬಿಟ್ಟಿದ್ರೆ, ಓಕೆ, ಆ ಟೈಮಲ್ಲಿ ನೀವು ಜನರನ್ನ ತಪ್ಪು ದಾರಿಗೆ ಎಳಿತಾ ಇದ್ದೀರ ಅಂತ ಒಂದು ಸ್ವ ವಾರ್ನಿಂಗ್ ಕೂಡ ಕೊಡ್ಬೋದು. ಇದೇ ರೀಸನ್ ಅಂತಲ್ಲ, ಬೇರೆ ರೀಸನ್ ಕೊಟ್ಟು ನಿನ್ನ ಒಂದು ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ನ ಕೊಡ್ಬೋದು. ಅದರಿಂದಾಗಿ ನೀವು ಈ ರೀತಿ ತಪ್ಪನ್ನ ಮಾಡೋದಕ್ಕೆ ಹೋಗ್ಬಿಡಿ, ಓಕೆನಾ? ಮತ್ತೊಂದು ಸಲ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈ ಆಲ್ಟರ್ಡ್ ಕಂಟೆಂಟ್ ಅಂದ್ರೆ ಏನಕ್ಕೆ ಎಸ್ ನೋ ಕೊಡಬೇಕು ಅಂತ ಮತ್ತೊಂದು ಸಲ ಹೇಳ್ಬಿಡ್ತೀನಿ. ನೀವೇನಾದ್ರೂ ಏನ ಬಳಸ್ಕೊಂಡು ಏನಾದ್ರು ವೀಡಿಯೋಸ್ಗಳನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀರ ಅಂದರೆ ಅಲ್ಲಿ ನೀವು ಎಸ್ನ ಕೊಡಬೇಕಾಗತ್ತೆ. ಏನು ಯೂಸ್ ಮಾಡ್ಕೊಳ್ದೇನೆ ನೀವು ಒರಿಜಿನಲ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀರಾ, ಸಣ್ಣ ಪುಟ್ಟ ಎಫೆಕ್ಟ್ಗಳು ಹಾಕೊಂಡು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿದ್ದೀರಾ ಅಂತಂದರೆ ನೀವು ಅಲ್ಲಿ ನೋನ ಕೊಡಬೇಕಾಗುತ್ತೆ, ಓಕೆನಾ? ಇಷ್ಟೇ ಈ ಒಂದು ವೀಡಿಯೋನ ಕ್ಲಾರಿಟಿ ಆಗಿರುತ್ತೆ, ಓಕೆನಾ ಫ್ರೆಂಡ್ಸ್? ಮತ್ತೆ ಇನ್ನೊಂದು ಮೇನ್ ಫ್ಯೂಚರ್, ಓಕೆನಾ? ಇದು ಕೊನೆ ತನಕ ಯಾರು ನೋಡಿರ್ತಾರೆ ಅವ್ರು ಕೂಡ ಯೂಸ್ ಆಗ್ಬೋದು, ಓಕೆನಾ? ಕೊನೆ ತನಕ ನೋಡಿದವರು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, comment ಮಾಡ್ಕೊಳ್ಳಿ. ಏನಪ್ಪ ಲಾಸ್ಟು ಅಂತಂದರೆ, ನೀವು ಇಷ್ಟು ದಿನ ಏನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿರ್ತೀರಾ ಆ ಒಂದು ವೀಡಿಯೋಸ್ಗಳಲ್ಲಿ ಇದು ಈಗ ಬಂದಿರೋ ಅಪ್ಡೇಟ್ ಅಪ್ಡೇಟ್ ಆಗಿರುವಂಥ ಕಾರಣದಿಂದಾಗಿ ಇಷ್ಟು ದಿನ ಏನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿರ್ತೀರ ನೋಡ್ಕೊಳ್ಳಿ, ಅದರಲ್ಲಿ ನೀವು ಪ್ರತಿಯೊಂದು ವಿಡಿಯೋಗೂ ಹೋಗಿ ನೀವು ಅಲ್ಲಿ ಯಾವ ಒಂದು ವೀಡಿಯೋಸ್ಗಳಲ್ಲಿ ಏನು ಯೂಸ್ ಮಾಡಿರ್ತೀರಾ ಆ ಒಂದು ವೀಡಿಯೋಸ್ಗಳಿಗೆ ಹೋಗಿ ನೀವು ಎಸ್ ಆರ್ ನೋ ಅನ್ನ ಕ್ಲಿಕ್ ಮಾಡ್ಕೊ ಬರ್ಬೇಕಾಗತ್ತೆ. ಪ್ರತಿ ಒಂದು ವಿಡಿಯೋಕ್ಕೂ ಕೂಡ ನೀವು ಆಲ್ಟರ್ಡ್ ಕಂಟೆಂಟ್ನ ಯೂಸ್ ಮಾಡಿದ್ದೀರಾ ಇಲ್ವಾ ಅಂತ ನೀವು ಎಸ್ ನೋ ಎಸ್ ನೋ ಕೊಡ್ಕೊ ಬರ್ಬೇಕಾಗತ್ತೆ. ನನ್ನ ಒಂದು ಚಾನಲ್ನಲ್ಲಿ ಸುಮಾರು ಆರುನೂರು ಚಿದ್ರಿ ಏಳ್ನೂರು ಚಿದ್ರಿ ವೀಡಿಯೋಸ್ಗಳಿದೆ, ನಾನು ಕೂಡ ಮಾಡಬೇಕಾಗತ್ತೆ. ತುಂಬ ಜನ ಈ ಸುಮಾರು ವೀಡಿಯೋಸ್ಗಳನ್ನ ಮಾಡಿರ್ತಾರೆ. ನಿಮ್ಗಳ ಕತೆ ಏನು ಅಂತ ಗೊತ್ತಿಲ್ಲ ನನಗೆ. ಆದರೆ ಪ್ರತಿಯೊಬ್ಬರು ಕೂಡ ಯಾರು ಕೂಡ ಅಷ್ಟಾಗಿ ಏನು ಯೂಸ್ ಮಾಡಿರೋದಿಲ್ಲ ಅಂತ ತಿಳ್ಕೊಳ್ತೀನಿ. ಸಣ್ಣ ಪುಟ್ಟವಿತ್ತು ಅಂತಂದರೆ ಬೇಗ ಕ್ವಿಕ್ ಮಾಡ್ಕೊ, ಫಾಸ್ಟಾಗಿ ಕ್ವಿಕ್ಕಾಗಿ ಹೋಗಿ ಈ ಒಂದು ಪ್ರಾಬ್ಲಮ್, ಈ ಒಂದು ಸೊಲ್ಯೂಷನ್ನ ಬಳಸ್ಕೊಂಡು ಹೋಗಿ ಬೇಗ ಎಸ್ ಆರ್ ನನ್ನ ಕೊಡ್ಕೊಳ್ಳಿ ಆಲ್ಟರ್ಡ್ ಕಂಟೆಂಟ್ಗೆ. ಓಕೆನಾ ಗೈಸ್, ವಿಡಿಯೋ ಮಾಹಿತಿ ಇಷ್ಟ ಆಗಿತ್ತು ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, take care, bye friends.